ಹಾಯ್ ಫ್ರೆಂಡ್ಸ್, Gomi Adigeli ಇವತ್ತಿನ ರೆಸಿಪಿ ಬಂದು ಒಂದು ಸೂಪರಾದ ಹೆಲ್ದಿಯಾದ ಒಂದು ಬ್ರೇಕ್ಫಾಸ್ಟ್ recipe. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಉಪ್ಪಿಟ್ಟಂದರೆ ಯಾರಿಗೂ ಇಷ್ಟ ಆಗಲ್ಲ. ಈ ಥರ ಒಮ್ಮೆ ಮಸಾಲೆ ಉಪ್ಪಿಟ್ಟು ಮಾಡಿ ನೋಡಿ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಮೊದಲನೇದಾಗಿ ಫಸ್ಟ್ ಸ್ಟೆಪ್ ಬಂದು ನಾವು ರವೆ ಹುರ್ಕೊಬೇಕು. ಯಾವ ರವೆ ಆದ್ರೂ ನಾವು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಹುರ್ಕೊಂಡ್ರೆ ಯಾವ ಥರ ಮಾಡೋ ಉಪ್ಪಿಟ್ಟಾದ್ರೂ ಉದ್ರುದ್ರಾಗಿ ಮತ್ತು ತುಂಬ ಟೇಸ್ಟಾಗಿ ಬರುತ್ತೆ. ಫಸ್ಟು ಅದಕ್ಕೆ ಈ ಥರ ಕೆಂಪಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ರವೆ ನಾನು ಹುರ್ಕೊತಾ ಇದ್ದೀನಿ. ಆಮೇಲೆ ಇವಾಗ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ ಎಲ್ಲನೂ ಕೆಂಪಗೆ ಹುರ್ಕೊಬೇಕು. ಇದು ಚೆನ್ನಾಗಿ ಕೆಂಪಗಾದ್ಮೇಲೆ ಒಂದು ಬಟ್ಲು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಚೆನ್ನಾಗಿ ಕೆಂಪಗಾಗಬೇಕು. ಈಗ ನಾನು ದಪ್ಪದಾಗಿರೋ ಒಂದು ಎರಡು ಟೊಮೊಟೊ ಸಣ್ಣದಾಗಿ ಹೆಚ್ಕೊಂಡು ನಾನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಟೊಮೊಟೊ ಜೊತೆಗೇ ಈ ಥರ ಕಲಿಸ್ಕೊಂಡಿದ್ದಾದಮೇಲೆ ಈ ಟೊಮೊಟೊ ಜೊತೆಗೇ ನಾನು ಸಣ್ಣದಾಗಿ ಹೆಚ್ಚಿರೋ ಒಂದು ಕಪ್ಪು ಬೀನ್ಸು ಮತ್ತು ಒಂದು ಕಪ್ಪು ಕ್ಯಾರೆಟು ಸೇರಿಸ್ಕೊತೀನಿ. ಯಾಕಂದರೆ ಇದು ಗಟ್ಟಿಯಾಗಿರುತ್ತೆ ಸ್ವಲ್ಪ ತರಕಾರಿ ಇದು, ಅದರಿಂದ ಸ್ವಲ್ಪ ಬೇಯಬೇಕು. ಅದರಿಂದ ಟೊಮೊಟೊ ಈರುಳ್ಳಿ ಜೊತೆಗೆ ಬೆಂದರೆ ಸ್ವಲ್ಪ ಮೆತ್ತಗಾಗುತ್ತೆ. ಅದರಿಂದ ಇದನ್ನು ಫಸ್ಟೇ ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ಎರಡು ನಿಮಿಷ ನಾವು ಮುಚ್ಚಿಟ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಇವಾಗ ಎರಡು ನಿಮಿಷ ಆಗಿದೆ. ಈಗ ಬಂದ್ಬಿಟ್ಟು ಬೀನ್ಸು ಕ್ಯಾರೆಟ್ ಬಂದು ಅರ್ಧ ಬೆಂದಿದೆ, ಪೂರ್ತಿ ಬೆಂದಿಲ್ಲ. ಪೂರ್ತಿ ಮೆತ್ತಗಾದರೆ ಚೆನ್ನಾಗಿರಲ್ಲ ನೋಡಿ. ಈ ಥರ ಅರ್ಧ ಬೇಯಿಸ್ಕೊಂಡು ಈಗ ನಾನು ಒಂದು ಕಪ್ಪು ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ, ಮತ್ತು ಒಂದು ಕಪ್ಪು ಕ್ಯಾಬೇಜು. ನಿಮ್ಮ ಹತ್ರ ಇದ್ದರೆ ಒಂದು ಕಪ್ ಬಟಾಣಿ ಇರೋ ಬೇರೆ ತರಕಾರಿನೂ ನೀವು ಸೇರಿಸ್ಕೊಬೋದು. ತುಂಬ ಟೇಸ್ಟಾಗಿರುತ್ತೆ, ತುಂಬ ಹೆಲ್ದಿ. ಇದ್ರ ಜೊತೆಗೆ ಮನೇಲಿ ಮಾಡಿರೋ ಸಾರಿನ ಪುಡಿ ನಾನು ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕಾಗಲಿ ಮಸಾಲೆಗಾಗಲಿ ಈ ಮನೇಲಿ ಮಾಡಿರೋ ಸಾರಿನ ಪುಡಿನ ಇದ್ರ ಜೊತೆ ಸೇರಿಸ್ಬಿಟ್ಟು ಒಂದು ಎರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಮಾಡಿಕೊಂಡು ಈಗ ನೀರು ಸೇರಿಸ್ಕೊಂಬಿಡೋಣ.
ನೀರು ಬಂದ್ಬಿಟ್ಟು ಒಂದು ಕಪ್ಪು ರವೆಗೆ ಮೂರು ಕಪ್ಪು ನೀರು. ನೀವು ಯಾವುದೇ ಲೋಟದಲ್ಲಾಗಲಿ ಬಟ್ಲಲ್ಲಾಗಲಿ ಮೆಷರ್ ಮಾಡ್ತೀರೋ ಅದರಲ್ಲಿ ಒಂದಕ್ಕೆ ಮೂರರಷ್ಟು ನೀವು ಸೇರಿಸ್ಕೊಬೇಕು. ಈಗ ನೋಡಿ ನೀರು ಕುದೀತಾ ಇದೆ. ಈಗ ಹುರಿದಿಟ್ಟಿರೋ ರವೆನ ನಾವು ಇದರಲ್ಲಿ ಸೇರಿಸ್ಕೊಳ್ಳೋಣ. ಇದರಲ್ಲಿ ಏನೊಂದು ಪ್ಲಸ್ಸು ಅಂದರೆ ನಿಮಗೆ ಗೆಡ್ಡೆ ಬರಲ್ಲ, ಗೆಡ್ಡೆ ಗೆಡ್ಡೆ ಆಗಲ್ಲ, ಯಾಕಂದರೆ ತರಕಾರಿ ಹಾಕಿರೋದ್ರಿಂದ. ಈಗ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ನೋಡಿ ಮಸಾಲೆ ಉಪ್ಪಿಟ್ಟು ಸೂಪರಾಗಿ ರೆಡಿ ಆಗೋಯ್ತು ನೋಡಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಾಗಲಿ ದೊಡ್ಡೋರಿಗಾಗಲಿ ಉಪ್ಪಿಟ್ಟೇ ಬೇಡ ಅಂತ ಓಡೋರಿಗೆ ಈ ಥರ ನೀವು ಮಸಾಲೆ ಉಪ್ಪಿಟ್ಟು ಮಾಡಿದ್ರೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲಿ ಮಾಡಿರೋ ಸಾರಿನ ಪುಡಿ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಇದಕ್ಕೆ ಅಚ್ಕಾರದ ಪುಡಿ ಸ್ವಲ್ಪ, ಗರಂ ಮಸಾಲೆ ಸ್ವಲ್ಪ ಸೇರಿಸ್ಕೊಬೋದು. ನೋಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಕಲಿಸ್ಕೊಂಡು ಇಳ್ ಇಳಿಸ್ಬಿಡೋಣ. ಅಷ್ಟೇ ಆಗೋಯ್ತು. ತುಂಬ ಸಿಂಪಲಾಗಿ ಬೇಗ ಆಗೋವಂಥ ಒಂದು ಬ್ರೇಕ್ಫಾಸ್ಟು. ಒಂದೇ ಬ್ರೇಕ್ಫಾಸ್ಟಲ್ಲಿ ನಿಮಗೆ ಎಲ್ಲ ಹೆಲ್ದಿಯಾಗಿ ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ. ನೋಡಿ ಈಗ ನಾವು ಸರ್ವ್ ಮಾಡಿಬಿಡೋಣ. ನೋಡಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸೂಪರಾಗಿದೆ, ಟೇಸ್ಟಾಗೂ ಇದೆ, ತುಂಬ ಚೆನ್ನಾಗಿದೆ. ಖಂಡಿತ ಇದನ್ನು ನೀವು ಮಸಾಲೆ ಉಪ್ಪಿಟ್ಟನ್ನ ಖಂಡಿತ ನೀವು ಈ ಥರ ಟ್ರೈ ಮಾಡಿ ನೋಡಿ ಒಂದು ಸರ್ತಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮಗೆ ಗೊತ್ತಿರೋ ರೆಸಿಪಿ ಯಾವುದಾದ್ರೂ ಇದ್ದರೂ ಹೇಳಿ, ನಾನು ಟ್ರೈ ಮಾಡೋಕ್ಕೆ ನಾನು ಮಾಡೋಕ್ಕೆ ನಾನು ನಿಮಗೆ ಟ್ರೈ ಮಾಡ್ತೀನಿ. ಸೂಪರಾಗಿರೋ ಮಸಾಲೆ ಉಪ್ಪಿಟ್ಟು ರೆಡಿ ಆಗೋಯ್ತು. ಖಂಡಿತ ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you.